ಮಹಾಪ್ರಸ್ಥಾನ ನಂತರ ಯುಧಿಷ್ಠಿರನು ಜೀವಂತ ದೇಹದಲ್ಲೇ ಸ್ವರ್ಗವನ್ನು ಪ್ರವೇಶಿಸಿದನು. ಇಂದ್ರನು ಅವನನ್ನು ದಿವ್ಯ ಸಭೆಯಲ್ಲಿ ಸ್ವಾಗತಿಸಿದನು. ಆ ಸಭೆ ಪ್ರಕಾಶಮಾನವಾಗಿತ್ತು. ದೇವತೆಗಳು ಹರ್ಷದಿಂದ ತುಂಬಿದ್ದರು. ಆದರೆ ಯುಧಿಷ್ಠಿರನ ಕಣ್ಣುಗಳು ಬೇರೆ ಯಾರನ್ನೋ ಹುಡುಕುತ್ತಿದ್ದವು. ಅವನಿಗೆ ತನ್ನ ಸಹೋದರರು ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತು ಧರ್ಮಪತ್ನಿ ದ್ರೌಪದಿ ಎಲ್ಲೂ ಕಾಣಿಸಲಿಲ್ಲ. ಅಷ್ಟರಲ್ಲಿ ಅವನ ದೃಷ್ಟಿ ಒಂದು ದಿವ್ಯ ಸಿಂಹಾಸನದ ಮೇಲೆ ಬಿತ್ತು. ಅಲ್ಲಿ ಕುಳಿತಿದ್ದವನು ದುರ್ಯೋಧನ. ಯುಧಿಷ್ಠಿರನು ಆಶ್ಚರ್ಯದಿಂದ ಬೆಚ್ಚಿಬಿದ್ದನು. ಅವನ ಮನಸ್ಸಿನಲ್ಲಿ ಪ್ರಶ್ನೆಗಳ ಮಹಾಪೂರ ಎದ್ದಿತು. ಇವನು ಧರ್ಮವಿರೋಧಿ, ಅನ್ಯಾಯದ ಪ್ರತೀಕ. ಅವನು ಹೇಗೆ ಸ್ವರ್ಗದಲ್ಲಿದ್ದಾನೆ ಎಂದು ಯುಧಿಷ್ಠಿರನು ಇಂದ್ರನನ್ನು ಕೇಳಿದನು. ಇಂದ್ರನು ಶಾಂತವಾಗಿ ಉತ್ತರಿಸಿದನು, ಯುದ್ಧದಲ್ಲಿ ಕ್ಷತ್ರಿಯ ಧರ್ಮ ಪಾಲಿಸಿ ಧೈರ್ಯದಿಂದ ಮರಣ ಹೊಂದಿದವರಿಗೆ ಸ್ವರ್ಗ ಲಭಿಸುತ್ತದೆ. ದುರ್ಯೋಧನನು ತನ್ನ ತಪ್ಪುಗಳಿದ್ದರೂ ಯುದ್ಧಭೂಮಿಯಲ್ಲಿ ವೀರಮರಣ ಪಡೆದನು. ಈ ಉತ್ತರ ಯುಧಿಷ್ಠಿರನ ಮನಸ್ಸಿಗೆ ಸಮಾಧಾನ ತಂದಿಲ್ಲ. ಅವನು ಮತ್ತೆ ಕೇಳಿದನು, ಆದರೆ ನನ್ನ ಸಹೋದರರು, ದ್ರೌಪದಿ ಅವರು ಎಲ್ಲಿ? ಇಂದ್ರನು ಉತ್ತರಿಸಿದನು, ಅವರು ತಮ್ಮ ಸೂಕ್ಷ್ಮ ದೋಷಗಳ ಫಲವಾಗಿ ಸ್ವಲ್ಪ ಕಾಲ ನರಕಾನುಭವದಲ್ಲಿದ್ದಾರೆ. ಯುಧಿಷ್ಠಿರನ ಹೃದಯ ಕಂಪಿಸಿತು. ಅವನು ದೃಢವಾಗಿ ಹೇಳಿದನು, ದುರ್ಯೋಧನ ಇದ್ದ ಸ್ವರ್ಗ ನನಗೆ ಬೇಡ. ನನ್ನವರು ನರಕದಲ್ಲಿದ್ದರೆ ನಾನು ಅವರ ಜೊತೆಗೆ ನರಕದಲ್ಲೇ ಇರುತ್ತೇನೆ. ಇಂದ್ರನ ಆದೇಶದಿಂದ ಯುಧಿಷ್ಠಿರನು ನರಕದ ದಾರಿಯಲ್ಲಿ ಸಾಗಿದನು. ಅಲ್ಲಿ ಅವನು ಭೀಕರ ದೃಶ್ಯಗಳನ್ನು ಕಂಡನು. ದುಃಖ, ನೋವು, ಅಂಧಕಾರ, ಆಕ್ರಂದನ. ಅಷ್ಟರಲ್ಲಿ ಅವನಿಗೆ ಪರಿಚಿತ ಧ್ವನಿಗಳು ಕೇಳಿಬಂದವು. ಭೀಮ, ಅರ್ಜುನ, ದ್ರೌಪದಿ ನೋವಿನಲ್ಲಿ ಕೂಗುತ್ತಿರುವಂತೆ ತೋಚಿತು. ಯುಧಿಷ್ಠಿರನು ವ್ಯಥೆಯಿಂದ ಹೇಳಿದನು, ನಾನು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನಿಮ್ಮ ನೋವಿನಲ್ಲಿ ನಾನು ಕೂಡ ಭಾಗಿಯಾಗುತ್ತೇನೆ. ಆ ಕ್ಷಣದಲ್ಲಿ ನರಕದ ದೃಶ್ಯ ಮಾಯವಾಯಿತು. ಅದು ಎಲ್ಲವೂ ಧರ್ಮ ಪರೀಕ್ಷೆ ಮಾತ್ರವಾಗಿತ್ತು. ಧರ್ಮದೇವನು ಪ್ರಕಟವಾಗಿ ಹೇಳಿದರು, ಯುಧಿಷ್ಠಿರ, ನೀನು ಸ್ವರ್ಗವನ್ನಲ್ಲ, ಧರ್ಮವನ್ನು ಆಯ್ಕೆ ಮಾಡಿಕೊಂಡೆ. ಸ್ವಾರ್ಥವಿಲ್ಲದ ಕರುಣೆಯೇ ಪರಮಧರ್ಮ. ಅದೇ ಕ್ಷಣದಲ್ಲಿ ಯುಧಿಷ್ಠಿರನು ತನ್ನ ಸಹೋದರರನ್ನು, ದ್ರೌಪದಿಯನ್ನು ಸ್ವರ್ಗದಲ್ಲಿ ದಿವ್ಯರೂಪದಲ್ಲಿ ಕಂಡನು. ಎಲ್ಲರೂ ಶಾಶ್ವತ ಸ್ವರ್ಗವಾಸವನ್ನು ಪಡೆದರು.